ಮಹಾನ ವ್ಯಕ್ತಿಗಳ ಜಯಂತಿಗಳಿಂದ ಅವರ ವಿಚಾರಧಾರೆಗಳು ಒಬ್ಬರಿಂದ ಒಬ್ಬರಿಗೆ ಹಂಚಿಕೆಯಾಗಿ ಅವರ ವ್ಯಕ್ತಿತ್ವ ಮೌಲ್ಯಗಳನ್ನು ಮನದಲ್ಲಿಟ್ಟುಕೊಂಡು ಇಡೀ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವರಿಗೆ ಗೌರವಿಸಿದಂತಾಗುತ್ತದೆ ಎಂದು ಗೋಕಾಕ ತಹಸೀಲ್ದಾರ ಡಾಕ್ಟರ್ ಮೋಹನ ಬಸ್ಮೆ ಇವರು ತಾಲೂಕ ಪಂಚಾಯತ ಸಭಾಭವನದಲ್ಲಿ ತಾಲೂಕ ಆಡಳಿತ ಮತ್ತು ವಿವಿಧ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಒಂದು ಹಂಡ್ರೆಡ್ ಹದಿನೇಳನೆಯ ಡಾಕ್ಟರ್ ಜಗಜೀವನರಾಮ ಜಯಂತಿಯನ್ನು ಉದ್ದೇಶಿಸಿ ಮಾತನಾಡಿ ಕಡ್ಡಾಯ ಮತದಾನದ ಬಗ್ಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಹಾಗೂ ಭಾರತದ ಮಾಜಿ ಉಪಪ್ರಧಾನಿಯಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೇಳನೆಯ ದಿನಾಚರಣೆಯೋತ್ಸವದ ಅಂಗವಾಗಿ ಇಂಥ ಕಾರ್ಯಕ್ರಮದ ಘನ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಮೋಹನ್ ಬಾಸ್ಮೆ ಸರ್ ಅವರಿಗೆ.
ಇಂಥ ಮಹಾನ್ ಪುರುಷರ ಜಯಂತಿ ಇದ್ದಾಗ ಅವರ ಮೌಲ್ಯಗಳನ್ನ ಬೇರೆಯವರಿಗೆ ಹಂಚಿಕೆ ಆಗುವಂತ ಒಂದು ರೀತಿಯಲ್ಲಿ ನಾವು ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಮಕ್ಕಳೇ, ನೀವೇನ್ ಬಂದಿದ್ದೀರಿ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದರ ಬಗ್ಗೆ ಹೇಳುವಂತರಾಗಬೇಕು. ಸುಮ್ನೆ ಬಂದ್ರು ಕರೆದ್ರು ಕಾಟಾಚಾರಕ್ಕೆ ಬಂದು ಕುತ್ಕೊಂಡು ಹೋಗೋದಲ್ಲ, ಹೌದಾ? ಒಬ್ಬರ ವಿಶೇಷ ವ್ಯಕ್ತಿಯ ಬಗ್ಗೆ ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ ಇವತ್ತು ನಿಮ್ಗೆ. ಆ ವಿಶೇಷ ವ್ಯಕ್ತಿಯ ಬಗ್ಗೆ ಅನುಭವಗಳನ್ನ ತಿಳ್ಕೊಳ್ರಿ. ಒಂದು ಇಂಗ್ಲಿಷ್ ಅಲ್ಲಿ ಒಂದು ಪ್ರೊವರ್ಬ್ ಇದೆ, ಎಕ್ಸ್ಪೀರಿಯನ್ಸ್ ಕೆನಾಟ್ ಬಿ ಎಕ್ಸ್ಪ್ಲೇನ್ ಅಂತ. ಅನುಭವಗಳನ್ನ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷ ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಬ್ಬರು ದೆಹಲಿಯಲ್ಲಿರೋರು ಬಹಳ ಚಳಿ ಆಗ್ತಾ ಇರುತ್ತೆ, ಥಂಡಿ ಹತ್ತಿರದ ನ್ಯಾಯಸಮ್ಮತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಧರ್ಮ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.